ಒಂದು ಹೆಣ್ಮಗುಗೆ ಆಗಿರ್ತಕ್ಕಂಥ ಅನ್ಯಾಯದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತಹ ಒಂದು ಸನ್ನಿವೇಶಕ್ಕೆ ಎಲ್ಲರೂ ಕೂಡ ಸ್ವಇಚ್ಛೆಯಿಂದ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಮಾನ ಮನಸ್ಕರಿಗೆ ನನ್ನ ನಮಸ್ಕಾರಗಳು. ಈಗ ಇವತ್ತು ನಾವು ಕ್ವಶನ್ ಮಾಡ್ಕೋಬೇಕಾಗಿದೆ, ಯಾಕೆಂದ್ರೆ ನಾವು ಯಾವ ಸಮಾಜದಲ್ಲಿದ್ದೀವಿ, ಯಾವ ಸನ್ನಿವೇಶದಲ್ಲಿದ್ದೀವಿ ಅನ್ನೋದನ್ನ. ಇಷ್ಟೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಷ್ಟೊಂದು ಕಠಿಣ ಶಿಕ್ಷೆಗಳಿದ್ರೆ ಏನು ಅನ್ನೋದನ್ನ ಇನ್ನೂ ರೂಪಿಸ್ಕೊಂಡಿಲ್ಲ. ಇಷ್ಟೊಂದು ಕಠಿಣವಾದ ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಕೂಡ ಈ ತರ ಮಹಿಳೆಯರ ಮೇಲೆ ಹಲವು ಕಡೆ ಬೆಂಗಳೂರಿನ ಇದು ಕೂ- ರಾಜಧಾನಿಯ ಕೂಗಳತೆ ದೂರದಲ್ಲಿ ಇದೆ. ಆದ್ರೂ ಕೂಡ ಈ ಕೂಗಳತೆ ದೂರದಲ್ಲಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಕಾನೂನು ಲೋಪ ಆಗಿದೆ ಅಂತ ನಾನು ಭಾವಿಸ್ತೀನಿ. ಏಕೆ ಅಂತಂದ್ರೆ ಇವತ್ತು ಕೆಲವರು ಯುವಕರು ಮದ್ಯ ವ್ಯಸನ ಅಂದ್ರೆ ಗಾಂಜಾ, ಅಫೀಮು ಈ ನಶೆಯಲ್ಲಿ ಯಾರಿಗೆ ಏನು ಅನ್ನೋದೇ ಅರ್ಥ ಮಾಡ್ಕೊಳ್ಳದೆ ಅವರ ಏನು ಅವರ ವಿವೇಚನೆ ಯಾವ ಮಟ್ಟಕ್ಕಿದೆ ಅನ್ನೋದು ಗೊತ್ತಿಲ್ಲ. ಒಂದು ಅದೇ ಆ ಮಗು ಆ ಮಗು ನಾನು ತಿಳಿದಿರೋ ಪ್ರಕಾರ ಮತ್ತು ಮಾಹಿತಿ ತಿಳ್ಕೊಂಡಿರೋ ಪ್ರಕಾರ ಮಾತು ಕೂಡ ಬರಲ್ಲ, ಮತ್ತೆ ಕಿವಿನೂ ಕೇಳಿಸಲ್ಲ. ಇಂಥ ಒಂದು ಚಿಕ್ಕ ಮಗು ಮೇಲೆ ನಾಲ್ಕರಿಂದ ಐದು ಜನ ಅತ್ಯಾಚಾರ ಮಾಡ್ತಾರೆ ಅಂತಂದ್ರೆ ಈ ಸಮಾಜ ಯಾವ ತರ ಇದೆ, ನಾವ್ ಯಾವ ಸಮಾಜದಲ್ಲಿ ಬಾಳ್ತಾ ಇದ್ದೀವಿ, ಇದನ್ನ ನಾವೇ ಕ್ವಶನ್ ಮಾಡ್ಕೋಬೇಕಾಗುತ್ತೆ. ಈ ಹೆಣ್ಮಗು ಆಗಿರೋ ನ್ಯಾಯಕ್ಕೆ ಎಲ್ಲರೂ ಕೂಡ ಇವತ್ತು ನಮ್ಮ ನಾವಿಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದೀವಿ ಅಂತಂತಂದ್ರೆ ಇಷ್ಟೊಂದು ಜನ ಸೇರಿ ಆ ಹೆಣ್ಮಗುಗೆ ನ್ಯಾಯ ಸಿಗ್ಬೇಕು, ಆ ಸಾವಿಗೆ ನ್ಯಾಯ ಸಿಗಬೇಕು, ಅಥವಾ ಅತ್ಯಾಚಾರಿಗಳು ಅಥವಾ ಅದಕ್ಕೆ ಸಾಕ್ ಸಂಬಂಧಪಟ್ಟಂಥವ್ರಿಗೆ ಈ ಕಾನೂನು ವ್ಯವಸ್ಥೆಯಲ್ಲಿ ಸೂಕ್ತವಾದಂಥ ಪೊಲೀಸ್ ಇಲಾಖೆ ಎಡೆಮುರಿ ಕಟ್ಟಬೇಕು ಅಂತ ನಾನು ಕೇಳ್ಕೊಂತಿದ್ದೀನಿ. ಜೈ ಭೀಮ್, ಧನ್ಯವಾದಗಳು.
ಬುದ್ಧಾಯ. ನೋವಿನ ಸಂಗತಿ, ಬೆಂಗಳೂರು ಕೂಗಳತೆ ದೂರದಲ್ಲಿರುವಂಥ ನಮ್ಮ ಒಂದು ನಗರದಲ್ಲಿ ಈ ಒಂದು ಕೃತ್ಯ ನಡೆದಿದೆ ಅನ್ನೋದನ್ನ ಸಹಿಸ್ಕೊಳ್ಳಿಕ್ಕೆ ಆಗದಿರುವಂಥ ಒಂದು ಘಟನೆ ಬಹಳ ನೋವಾಗ್ತದೆ. ಈ ಸಂದರ್ಭದಲ್ಲಿ ತಮ್ಮ ಸ್ವಇಚ್ಛೆಯಿಂದ ಆ ಹೆಣ್ಮಗಳಿಗೆ, ಖುಷಿ ಅನ್ನೋ ಹೆಣ್ಮಗಳಿಗೆ ನ್ಯಾಯ ಸಿಕ್ಕಬೇಕು ಅನ್ನೋ ದೃಷ್ಟಿಯಿಂದ ಸಮಾನ ಮನಸ್ಕರಾದಂಥ ಎಲ್ಲ ವಿವಿಧ ಸಂಘಟನೆಗಳು ಇವತ್ತು ಇಲ್ಲಿ ಬಂದು ಹೋರಾಟಕ್ಕೆ ಮಾಡ್ಕೊಳ್ಳೋಕ್ಕೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ ಬಂಧುಗಳೇ, ಕರ್ನಾಟಕ ಬಹಳ ಸುಪ್ರಸಿದ್ಧ ಒಂದು ರಾಜ್ಯವಾಗಿದ್ದರೂ ಸಹ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳ ಮೇಲೆ ಈ ತರ ಕ್ರೂರ ಅನ್ಯಾಯಗಳನ್ನ ನಡೆಯೋದು ತುಂಬಾ ವಿರಳ ಆಗಿತ್ತು. ಬಹುಶಃ ಇವತ್ತಿನ ಪರಿಸ್ಥಿತಿ ತುಂಬಾ ನಮಗೆ ನೋವಿನ ಸಂಗತಿ. ನಾವು ಸೌಜನ್ಯ ಒಂದು ಪ್ರಕರಣವನ್ನ ಮಾಸುವ ಮುನ್ನವೇ ನಮ್ಮ ಬಿಡದಿ ಭಾಗದಲ್ಲಿ, ಭದ್ರಾಪಲ್ಲಿಪುರ ಕಾಲೋನಿ ಭಾಗದಲ್ಲಿ ನಮ್ಮ ಖುಷಿ ಹೆಣ್ಮಗಳಿಗೆ ಒಂದು ನಾಲ್ಕರಿಂದ ಐದು ಆರು ಜನ ಸೇರ್ಕೊಂಡು ಅವ್ರನ್ನ ಬಹಳ ನೋವು, ಹೇಳಲಿಕ್ಕಾಗಲ್ಲ ಅಂತ ನೋವನ್ನ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ ಈ ನಗರದಲ್ಲಿ. ಈ ಒಂದು ವಿಚಾರವನ್ನ ನಿನ್ನೆ ನಮಗೆ ಗಮನಕ್ಕೆ ಬಂದಾಗ ನಮ್ಮ ಸತ್ಯಲಿಂಗಯ್ಯನವರು ಎಲ್ಲರಿಗೂ ಕರೆ ಮಾಡಿ, ನಾವೆಲ್ಲರೂ ಇಲ್ಲಿ ಸೇರ್ಬೇಕು, ಈ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು, ನಾವು ಧ್ವನಿ ಮಾಡಬೇಕು, ದಯಮಾಡಿ ನಾವಿಲ್ಲಿ ಎಲ್ಲರೂ ಸೇರೋಣ, ಆ ಹೆಣ್ಮಗಳಿಗೆ ನ್ಯಾಯ ಸಿಗುವಂತ ಕೆಲಸವನ್ನ ನಮ್ಮ ಬಿಡದಿ ಭಾಗದ ಎಲ್ಲ ನಾಯಕರು ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ನಾವಿವತ್ತೆಲ್ಲ ಇಲ್ಲಿ ಬಂದಿದ್ದೀವಿ. ಬಂಧುಗಳೇ, ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಬರುವಂತ ದಿನಗಳು ತುಂಬಾ ಎರಡು ಸಾವಿರ ವರ್ಷಗಳ ಹೆಣ್ಮಕ್ಳು ಮನೆ ಬಿಟ್ಟು ಹೊರಗಡೆ ಬರುವಂತ ಕಾಲ ಇತ್ತು. ಆದ್ರೆ ಇವತ್ತು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಎಲ್ಲರೂ ಸಮಾನರು, ಹೆಣ್ಮಕ್ಳು ಸಹ ಹೊರಗಡೆ ಬರಬೇಕು, ದುಡಿಬೇಕು, ಗಂಡು ಹೆಣ್ಣು ಒಂದೇ ಅನ್ನೋ ದೃಷ್ಟಿಕೋನದಲ್ಲಿ ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ರು. ಆದ್ರೆ ಹೆಣ್ಣು ಮಗಳಿಗೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅತ್ಯಾಚಾರಗಳಂತ ಇಂತಹ ಒಂದು ಪ್ರಕರಣಗಳು ನಿಜಕ್ಕೂ ಬಹಳ ಮುಜುಗರಕ್ಕೆ ಏನ್ ಮಾಡ್ಕೊಡ್ತಾ ಇದೆ. ಈ ದಿನ ಖುಷಿ ಅನ್ನೋ ಹೆಣ್ಮಗಳಿಗೆ ಮಾತು ಕೂಡ ಬರ್ತಾ ಇರ್ಲಿಲ್ಲ, ಕಿವಿ ಸಹ ಕೇಳ್ತಾ ಇಲ್ಲ ಅಂದ್ರೆ ಆ ಹೆಣ್ಣು ಮಗಳ ಮೇಲೆ ಈ ಕಿಡಿಗೇಡಿಗಳು ಯಾರು ಈ ಕೃತ್ಯವನ್ನ ಎಸಗಿದಾರೋ ಈ ಕಿಡಿಗೇಡಿಗಳು ನಿಜಕ್ಕೂ ಅವರು ಮನುಷ್ಯ ರೂಪವನ್ನ ಇಲ್ಲ, ಅವರು ಹಂದಿ ನಾಯಿಗಳಿಗಿಂತ ಕಡೆಯಾದಂತ ಒಂದು ಮನಸ್ಥಿತಿಯನ್ನ ಹೊಂದಿದ್ದಾರೆ ಅನ್ನೋದನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಆ ಹೆಣ್ಮಗಳ ಮೇಲೆ ನೀವು ಅತ್ಯಾಚಾರ ಮಾಡ್ಲಿಕ್ಕೆ ನಿಮ್ಗೆ ಯಾವಾಗಾದ್ರೂ ಮನಸ್ಸು ಬಂತು? ಹಾಗಾದ್ರೆ ನೀವು ನಿಮ್ಮ ಮನೆಯಲ್ಲಿರೋ ಹೆಣ್ಣು ಮಕ್ಕಳಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ, ನಿಮ್ಮ ಸಂಬಂಧಿಕರಿಗೆ, ಹೆಣ್ಣು ಮಕ್ಕಳಿಗೆ ಇದೇ ತರ ನೀವು ಮಾಡ್ತಿದ್ರ? ಬಹಳ ನೋವಾಗ್ತದೆ. ಇವತ್ತು ಹೆಣ್ಮಕ್ಳು ಹೊರಗಡೆ ಬಂದು ದುಡಿತಾ ಇದ್ದಾರೆ, ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಅವರದೇ ಆದಂತ ಛಾಪನ್ನು ಮೂಡಿಸ್ತಾ ಇರುವಂತ ಈ ಒಂದು ಸನ್ನಿವೇಶದಲ್ಲಿ. ಆದ್ರೆ ಅತ್ಯಾಚಾರಗಳು, ದಬ್ಬಾಳಿಕೆಗಳು ಹೆಣ್ಮಕ್ಳ ಮೇಲೆ ಸದಾ ನಡೀತಾ ಇರೋದು ನೋವಿನ ವಿಚಾರ. ಬಂಧುಗಳೇ, ಈ ಒಂದು ವಿಚಾರಕ್ಕೆ ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತ ನಮ್ಮ ಶಂಕರ್ ರಾಮಲಿಂಗಯ್ಯನವರು ಸಹ ನಿನ್ನೆ ಕರೆ ಮಾಡಿ ಅವರು ವಿಚಾರನ ಹೇಳಿದ್ರು, ದಯಮಾಡಿ ಇದನ್ನ ದೊಡ್ಡ ಮಟ್ಟಕ್ಕೆ ಮಾಡೋಣ, ಖುಷಿ ಅನ್ನೋ ಹೆಣ್ಮಗಳು ಇಡೀ ನಮ್ಮ ರಾಜ್ಯದಲ್ಲಿ ಎಷ್ಟು ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆಯೋ ಅಷ್ಟು ಜಿಲ್ಲೆಗಳಲ್ಲೂ ಸಹ ನಾವು ಪ್ರತಿಭಟಿಸುವ ಮೂಲಕ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ನಾವು ಮಾಡಬೇಕು. ದಯವಿಟ್ಟು ನೀವು ರಾಮನಗರ ಜಿಲ್ಲೆಯವರು ಎಚ್ಚೆತ್ತುಕೊಳ್ಳಿ. ನಾಳೆ ಅವರು ಮಾಡ್ತಿರುವಂತಹ ಹೋರಾಟಕ್ಕೆ ನೀವು ಕೈ ಜೋಡಿಸುವ ಮೂಲಕ ಆ ಹೆಣ್ಮಗಳಿಗೆ ನ್ಯಾಯ ಸಿಗುವಂತ ಕೆಲಸವನ್ನ ನೀವು ಮಾಡಿ ಅಂತ ಒಂದು ಕರೆ ನೀಡಿದ್ರು. ಲಿಂಗ ನಮ್ಮ ಸಜ್ಜೆ ನಿಖಿಲ್ ಸಜ್ಜಲಿಂಗಯ್ಯನವರು ಅವರು ಸಹ ಹತ್ರ ಕರೆ ಮಾಡಿದ್ರು. ನಮ್ಮ ಬಿಡದಿ ಭಾಗದಲ್ಲಿ ಇಂಥ.